Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಯಾವ ಕೆಟ್ಟ ಉದ್ದೇಶನೂ ಇಲ್ಲ. ಇವತ್ತು ದರ್ಶನ್ ತೂಗುದೀಪ್ ಅವರ ಜಾತಕದ ವಿಶ್ಲೇಷಣೆ ಮಾಡೋಕೆ ಮಾಡಿದೆ. ಯಾಕೆ ಅವರ ಜೀವನದಲ್ಲಿ ಇತ್ತಿತ್ತಲೇ ಬಹಳ ಅನ್ನೆಸೆಸರಿ ಕಾಂಟ್ರವರ್ಸಿ ಬೀಳ್ತಾರೆ, ಇಲ್ಲಬಾರ್ದು ತೊಂದರೆಗೀಡಾಗ್ತಾರೆ, ಏನು ಕಾರಣ ಇರ್ಬೋದು, ಯಾಕೆ ಈ ರೀತಿ ಮಾಡ್ಕೋತಾ ಇದ್ದಾರೆ, ಇವನ್ನೆಲ್ಲ ನಾನು ಸ್ವಲ್ಪ ಗಮನಿಸಬೇಕು ಅಂತೇಳಿ ಯಾರೋ ಅವ್ರ ಹತ್ತಿರದವರೊಬ್ಬರು, ಅವ್ರ ಹೆಸರು ಹೇಳಬಾರ್ದು, ಅವರು ನನಗೆ ಅವರ ಜಾತಕದ ಡೀಟೇಲ್ಸ್ ಕೊಟ್ಟರು. ಅದಕ್ಕೆ ಮಾಡ್ತಾ ಇದ್ದೀನಿ. ಯಾಕೆ ಇಂಥ ಅಷ್ಟು ದುಡ್ಡು, ಅಷ್ಟು ಫೇಮು, ಅಷ್ಟು ಹೆಸರು, ಅಷ್ಟೆಲ್ಲ ಇದ್ರೂ ಅನ್ವಾಂಟೆಡ್ ಥಿಂಗ್ಸ್ ಅವ್ರ ಜೀವನದಲ್ಲಿ ನಡೀತಾವಲ್ಲ ಯಾಕೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಜಾತಕ ಮಾಡ್ತಾ ಇದ್ದೀನಿ. ಮತ್ತು ಬೇರೆ ಉದ್ದೇಶ ಯಾವುದೂ ಇಲ್ಲ. ದರ್ಶನ್ ಪುರುಷ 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 ಹದಿನೇಳು ಫೆಬ್ರವರಿ ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಮೈಸೂರಲ್ಲಿ ಜನನ, ಶ್ರವಣ ನಕ್ಷತ್ರ, ಮಕರ ರಾಶಿ, ಕುಂಭಲಗ್ನದಲ್ಲಿ ಜನನ. ಅವರು ಕುಂಭಲಗ್ನದಲ್ಲಿ ಜನನ. ಕರ್ಣ ಶಕುನಿಯಾದರೂ ವರಿಯಾನ್ ಯೋಗದಲ್ಲಿ ಹುಟ್ಟಿದ್ದಾರೆ. This is the most dangerous yoga sir. ಇದು ಬಹಳ ಕೆಟ್ಟ ಯೋಗ. ಸೊ ನಿಮ್ಮನ್ನು ಸಂಕಷ್ಟಕ್ಕೆ ಈಡು ಮಾಡ್ತಾ ಇರೋದು ವರಿಯಾನ್ ಯೋಗವೇ ಅಂತ ಹೇಳ್ತೀನಿ. ಅದಕ್ಕಿಂತ ತಾವು ಗೋಮುಖ ಪ್ರಸವ ಪೂಜೆ ಮಾಡ್ಕೋಬೇಕು. ಏನು ಮಾಡ್ಕೋಬೇಕು? ಗೋಮುಖ ಪ್ರಸವ ಪೂಜೆ ಮಾಡಿಕೊಂಡ್ರೆ ಈ ವರಿಯಾನ್ ಯೋಗದಿಂದ ನೀವು ಮುಕ್ತರಾಗ್ತೀರಿ ಅಂತ ನನ್ನ ಅನಿಸಿಕೆ ಅಲ್ಲ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ, ಇದ್ರೆ ಲಾಭ ಕೊಡಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನ ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೆ ಒಳ್ಳೆ ಫಲವನ್ನೇ ಕೊಡುತ್ತೆ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ.
ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು, ಮೂರು ಫಿಫ್ಟಿ ಫಿಫ್ಟಿ. ಬನ್ನಿ, ಕುಂಭಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಬಂದು ಶನಿ, ಎರಡನೇದು ಶುಕ್ರ, ಮೂರನೇದು ಬುಧ, ನಾಲ್ಕನೇದು ತಾತ್ಕಾಲಿಕ ಮಿತ್ರ ಗುರು, ಐದನೇದು ಕುಜ, ತಾತ್ಕಾಲಿಕ ಮಿತ್ರ ಇವನು. ರಾಹು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಸೂರ್ಯ ಮತ್ತು ಚಂದ್ರ. ಅತಿ ದೊಡ್ಡ ವಿರೋಧಿ ಅವನು ಸೂರ್ಯ ಮತ್ತು ಚಂದ್ರ. ಎಲ್ಲರಿಗಿಂತ ಬೇಜಾರದ ಸಂಗತಿ ಏನಪ್ಪಾ ಅಂದ್ರೆ ನಿಮ್ಮ ಜಾತಕದಲ್ಲಿ ನೋಡಿ, ಗ್ರಹಗಳ ಸ್ಥಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ವಕ್ರೀಯ ಶನಿ ಇಲ್ಲಿ ನೋಡಬೇಕಾಗಿದ್ದು ಇದು ಬಹಳ ಇಂಪಾರ್ಟೆಂಟು. ಉಚ್ಚ ಕುಜ ನೋಡಿ ಬನ್ನಿ. ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡಿ, ಏಳನೇ ಭಾವದ ಸ್ವಾಮಿ ಸೂರ್ಯ ಲಗ್ನದಲ್ಲಿದ್ದಾನೆ. ಸೂರ್ಯ ಲಗ್ನದಲ್ಲಿದ್ದರೆ ವಿಪರೀತ ಕೋಪಿಷ್ಠರಾಗಿರ್ತಾರೆ. ಹೌದು, ಬೇಗ ಕೋಪ ಬರುತ್ತೆ, ಕ್ರೂಯಲ್ ಆಗಿ ನಡ್ಕೋತಾರೆ, ಕೋಪ ಬೇಗ ಬರುತ್ತೆ. ಏಳನೇ ಭಾವದ ಫಲವನ್ನು ಅನುಭವಿಸ್ಬೋದು, ಇಲ್ಲ ಅಂತಲ್ಲ. ನೀವು ಒಳ್ಳೇದ ಏಳನೇ ಭಾವದ ಫಲ ಅನುಭವಿಸ್ಬೋದು. ದಾಂಪತ್ಯ ಆಗುತ್ತೆ, ಮಕ್ಕಳಾಗ್ತವೆ, ಹೆಂಡತಿ ಮತ್ತು ಗಂಡ ಒಳ್ಳೆ ಜೀವನ ನಡೆಸ್ತೀರಿ, ದಾಂಪತ್ಯ ಆಯುಷ್ಯ ದೊಡ್ಡದಿರುತ್ತೆ, ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ, ದಿನನಿತ್ಯ ದಿನ ಒಂದೇ ಲೆವೆಲ್ ಜೀವನ ಹೋಗುತ್ತೆ, ಸ್ವಂತ ಬಿಸ್ನೆಸ್ ಮಾಡಿದ್ರೆ ಭಾಳ ಎತ್ತರಕ್ಕೆ ಬರ್ತೀರಿ, ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರು ಮಾಡ್ಕೋತೀರಿ. ಅವೆಲ್ಲ ಕ್ವಾಲಿಟಿ ಕೊಟ್ಟೇ ಕೊಡ್ತಾನೆ ಸೂರ್ಯ. ಇಲ್ಲಿ ಪ್ರಶ್ನೆ ಬಂದಿರೋದು ಏನಪ್ಪಾ ಅಂದ್ರೆ, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಸೂರ್ಯ ಲಗ್ನದಲ್ಲಿ ವಿಪರೀತ ಕೋಪಿಷ್ಠನಾಗಿ ಮಾಡ್ತಾನೆ, ಬಹಳ ಕೋಪಿಷ್ಠನಾಗಿ ಮಾಡ್ತಾನೆ. ಹೌದು, ಏಳನೇ ಭಾವದ ಫಲ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆ ಕಾರಣ ಬೇರೆ, ನಿಮ್ದು ಡೈವರ್ಸ್ ಆಗಿದ ಕಾರಣ ಬೇರೆ ಇದೆ, ಅದನ್ನ ನಾನು ನಿಮ್ಗೆ ಕೊಡ್ತೀನಿ. ಲಗ್ನ ಕುಂಡ್ಲಿಯಲ್ಲಿ ತೋರಿಸ್ತೀನಿ, ಈ ನವಮಾಂಶದಲ್ಲೂ ತೋರಿಸ್ತೀನಿ ಯಾಕೆಂತಂದು ನಿಮ್ಗೆ. ಬಟ್ ಇಲ್ಲಿ ಶುಕ್ರ ನೋಡಿ ಎರಡನೇ ಭಾವದಲ್ಲಿದ್ದಾನೆ. ಯಾರು ಇವನು? ನಾಲ್ಕು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಎರಡನೇ ಭಾವದಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ನೋಡಿ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಬಹಳ ನೋಡಿ, ಕಪಿಲ್ ಶರ್ಮಾ ಶೋ ಅಂತ ಬರುತ್ತೆ ಹಿಂದಿಯೊಳಗೆ, ಅವನಿಗೂ ಉಚ್ಚ ಶುಕ್ರ, ಅವನು ಕುಂಭ ಲಗ್ನ, ಎರಡನೇ ಮನೆ ಶುಕ್ರ, ಅವನಿಗೆ ಉಚ್ಚ ಶುಕ್ರ ಅವನಿಗೆ.
ಹೌದು, ಉಚ್ಚ ಶುಕ್ರ ಎರಡನೇ ಭಾವದಲ್ಲಿ ಬಂದ್ರೆ ವಿಪರೀತ ದುಡ್ಡನ್ನು ಗಳಿಸ್ತಾರೆ, ವಿಪರೀತ ಹಣವನ್ನು ಗಳಿಸ್ತಾರೆ, ವಿಪರೀತ ಹೆಸರನ್ನು ಗಳಿಸ್ತಾರೆ. ಯಾರ ಜಾತಕದಲ್ಲಿ ಉಚ್ಚ ಶುಕ್ರ ಇರ್ತಾನೋ ಅವರು ಹೆಚ್ಚಾಗಿ T V industry, film industry, music industry, drama industry, acting industry, art industry ಒಳಗೆ ಅವ್ರ ಜೀವನ ಹೆಚ್ಚಾಗಿ ಕಲಿಯುತ್ತೆ. ಆಸ್ ಯೂಶುವಲ್ ನೀವು ಒಬ್ರು ಆರ್ಟಿಸ್ಟನೇ. You are one of the leading actor in Karnataka, in Kannada film industry. Leading ಅಂದ್ರೆ ಲೀಡಿಂಗ್, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆಲ್ಲ ಕಾರಣ ಆ ಶುಕ್ರನೇ ಹೊರತು ಬೇರೆ ಯಾರೂ ಅಲ್ಲ. ಶುಕ್ರ ನಿಮ್ಮನ್ನ ಬಹಳ ಎತ್ತರಕ್ಕೆ ತಗೊಂಡು ಹೋಗಿದ್ದಾನೆ, ಕಲೆಯಲ್ಲಿ ಬಹಳ ಎತ್ತರಕ್ಕೆ ತಗೊಂಡಿದ್ದಾನೆ, ದುಡ್ಡಿನಲ್ಲಿ, ಆಸ್ತಿಯಲ್ಲಿ, ಹೆಸರಿನಲ್ಲಿ ಎಲ್ಲವೂ ನಿಮಗೆ ಉಚ್ಚ ಶುಕ್ರ ಕೊಟ್ಟಿರೋದು. ಎರಡನೇ ಭಾವ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ಯಾವುದು ವ್ಯತ್ಯಾಸ ಇರುವುದಿಲ್ಲ. ಸಂಬಂಧಿಗಳ ಜೊತೆಗೆ ಒಳ್ಳೆ ಸಂಬಂಧವನ್ನು ಬೆಳೆಸ್ಕೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರೀತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಭಾರಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ ಸತ್ಯಾಂಶ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ನಿಮಗೆ ಪ್ರಾಬ್ಲಮ್ ಬಂದಿರೋ ಶುಕ್ರನಿಂದಲ್ಲ, ಬೇರೆಯವರಿಂದ. ಅದು ಮುಂದೆ ಹೇಳ್ತೀನಿ ನಾನು. ನೋಡಿ, ನಿಮ್ಮ ಪಬ್ಲಿಕ್ ಲೈಫ್ ಬಹಳ ಎಕ್ಸ್ಟ್ರಾ ಆರ್ಡಿನರಿ ಕಾರಣ ಉಚ್ಚ ಶುಕ್ರ. ನಿಮ್ಮ ಪಬ್ಲಿಕ್ ಲೈಫು ಎಕ್ಸ್ಟ್ರಾ ಆರ್ಡಿನರಿ ಆಗ ಕಾರಣ ಅಂದ್ರೆ ಶುಭ ಉಚ್ಚ ಶುಕ್ರ. ತಾಯಿ ಜೊತೆಗೆ ಬಹಳ ವಿಪರೀತ ವ್ಯಾಮೋಹ, ಪ್ರೀತಿ ಮತ್ತು ಸಂಬಂಧ ಇರುತ್ತೆ. ಪಬ್ಲಿಕ್ ಅಲ್ಲಿ ಒಳ್ಳೆ ಹೆಸರು ಇರುತ್ತೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಪಡ್ಕೊಂಡಿರ್ತೀರಿ. ಯಾವುದೇ ವ್ಯವಹಾರ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಹೊಂತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ದೊಡ್ಡ ಹೆಸರು ಮಾಡ್ತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಪ್ರಾಪರ್ಟಿ, ಮನೆ, ತೋಟ, ಶಾಪು, ಶೋರೂಮ್ ಇವನ್ನೆಲ್ಲವನ್ನೂ ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಇವೆಲ್ಲ ಆಗಿದೆ ನಿಮ್ಗೆ. ಇಲ್ಲಿ ರಾಹು ಒಂಬತ್ತನೇ ಮನೆಯಲ್ಲಿದ್ದಾನೆ. He will act as a Shukra. ಹೌದು, ಶುಕ್ರನ ಮನೆಯೇ ಇದು. ಅವನು ಇಲ್ಲಿ ರಾಹು ಇಲ್ಲಿ ಕೆಟ್ಟದ್ದನ್ನ ಮಾಡಲ್ಲ, ಯಾಕಂದ್ರೆ ಕುಂಭಲಗ್ನದ ಶನಿಯ ಗೆಳೆಯ ಅವನು. ಗುರುವಿನ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಗಳಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಹಾಗೂ ಸಂಸ್ಕಾರದ ಜೀವನ ನಡೆಸ್ತೀರಿ. ಇದು ಸೂರ್ಯ ಕೊಡುವಂತ, ಶುಕ್ರ ಕೊಡುವಂತ ಎಲ್ಲಾ ಒಳ್ಳೆಯ ಫಲಗಳು.
ನೋಡಿ ನಟ ದರ್ಶನ್ ಅವರೇ, ನೀವು ಏನಿದ್ದೀರಿ ಇವತ್ತು, ನಿಮ್ಮ ಆಸ್ತಿ ಇರ್ಬೋದು, ನಿಮ್ಮ ಕಲೆ ದುಡ್ಡು ಇರ್ಬೋದು, ನಿಮ್ಮಲ್ಲಿ ಐಷಾರಾಮಿ ವಸ್ತುಗಳು ಇರ್ಬೋದು, ನಿಮ್ಮಲ್ಲಿ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸಿನಿಮಾ ಸೀಟ್ ಆಗಿರ್ಬೋದು, ಅದು ಅಲ್ಲದೆ ನೀವು ಸಿಕ್ಕಾಪಟ್ಟಿ ಫೇಮಸ್ ಆಗಿರ್ಬೋದು, ಅದಕ್ಕೆಲ್ಲವೂ ಕಾರಣ ಶುಕ್ರ. ಈಗ ನೀವೇನ್ ಪಡ್ಕೊಂಡಿದ್ದೀರಿ ಎಲ್ಲ ಶುಕ್ರನಿಂದ. ಹೌದು ನೋಡಿ, ಗುರು ಕೇತು ಮೂರನೇ ಮನೆಯಲ್ಲಿ, ಇದು ಧರ್ಮಧ್ವಜ ಯೋಗವನ್ನು ಮಾಡುತ್ತಾನೆ. ಧರ್ಮಧ್ವಜ ಯೋಗ, ಇದು ಧರ್ಮಧ್ವಜ ಯೋಗ ಮೂರನೇ ಭಾವದಲ್ಲಿ ಆಗುತ್ತೆ, ಅದೇನು ದೊಡ್ಡದಿಲ್ಲ. ಪ್ಲಸ್ ವಸುಮತಿ ಯೋಗ ಆಗುತ್ತೆ, ಪ್ಲಸ್ ಸರ್ಪದೋಷನ ಆಗುತ್ತೆ. ಸರ್ಪದೋಷ ಆಗೋದಿಲ್ಲ, ಯಾಕಂದ್ರೆ ಗುರು ಜೊತೆಗೆ ಧರ್ಮಧ್ವಜ ಇದು ಮಾಡಿದಾನೆ, ಸರ್ಪದೋಷ ಆಗೋದಿಲ್ಲ. ಬಟ್ ಇದು ಆಗುತ್ತೆ, ಯಾವುದು? ಧರ್ಮಧ್ವಜ ಯೋಗ ಆಗುತ್ತೆ. ಆದರೆ ಮೂರು ಮತ್ತು ನೋಡಿ ಇಲ್ಲಿ ನಿಮಗೆ ಮೂರು ಮತ್ತು ಹನ್ನೊಂದನೇ ಭಾವದ ಫಲ ಅದು ಈಸಿಯಾಗಿ ಸಿಗುತ್ತೆ ನಿಮಗೆ. ಹೌದು, ಮೂರು ಮತ್ತು ಹನ್ನೊಂದನೇ ಭಾವದ ಫಲ ಈಸಿಯಾಗಿ ಸಿಗುತ್ತೆ. ಧರ್ಮ ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಸಂಬಂಧ ಬಹಳ ಚೆನ್ನಾಗಿಟ್ಟಿರ್ತೀರ, ಭಾರಿ ಧೈರ್ಯಶಾಲಿ ನೀವು, ಬಹಳ ಪರಾಕ್ರಮಿ ಆಗಿರ್ತೀರಾ, ಆಟಗಳಲ್ಲಿ ರುಚಿ ತೋರಿಸ್ತೀರಾ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಾ, ಏನೇ ಕಾಂಪಿಟೇಷನ್ ಅಂದ್ರೂ ನೀವು ಎದುರಿಸಿ ಗೆಲ್ಲುವಷ್ಟು ಶಕ್ತಿಯುತರಾಗಿರ್ತೀರಾ, ಬರವಣಿಗೆ ಹಾಗೂ ಸಾಹಿತ್ಯ ಮತ್ತು ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಾ, ಕಮ್ಯುನಿಕೇಶನ್ ಮಾತಿನ ಮಾತಿನಲ್ಲಿ ಸೋಲನ್ನು ಒಪ್ಪೋದಿಲ್ಲ, ಒಳ್ಳೆ ಟ್ಯಾಲೆಂಟ್ ಪ್ರೆಸೆಂಟೇಷನ್ ಇರುತ್ತೆ, ಬಹಳ ಪ್ರಯತ್ನಶೀಲರು, ಯಾವುದಕ್ಕೂ ಕೆಲಸ ಹಾಕಿದ್ರೆ ಬಿಡೋದಿಲ್ಲ, ಕೈ ಬಿಡೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಅದೇ ರೀತಿ ಹನ್ನೊಂದನೇ ಭಾವದ ಫಲವನ್ನು ಪಡಿತೀರಿ ನೀವು. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ಇಟ್ಕೋತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದುಡ್ಡು ಆಭರಣ ಸಿಕ್ಕಾಪಟ್ಟೆ ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನೇ ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿರ್ತೀರಿ, ಮಿತ್ರರ ಮೇಲೆ ಒಳ್ಳೆ ಪ್ರಭಾವವನ್ನು ಬೀರಿರ್ತೀರಿ. ಇದು ಹನ್ನೊಂದನೇ ಭಾವದ ಫಲ. ದಾನ ಧರ್ಮ ಎತ್ತಿದ ಕೈ, ದಾನ ಮಾಡ್ತೀರಿ, ಧರ್ಮ ಮಾಡ್ತೀರಿ, ಧರ್ಮದ ಕೆಲಸ ಮಾಡ್ತೀರಿ, ಧಾರ್ಮಿಕ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗುತ್ತೀರಿ, ಧರ್ಮದಿಂದ ನಡ್ಕೋತೀರಿ, ಅದುವೇ ಧರ್ಮಧ್ವಜ ಯೋಗ. ವಸುಮತಿ ಯೋಗ ನಲವತ್ತು ಏಜ್ ಆದ್ಮೇಲೆ ನೀವು ನೀವು ಮಕ್ಕಳಿಂದ ಸುಖ ಪಡಿತೀರಿ, ಬಹಳ ಇದು ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಎಲ್ಲ ಪ್ರಾಪರ್ಟಿ ಆಗಲಿ, ಐಶ್ವರ್ಯ ಆಗಲಿ, ಸಂಪತ್ತಾಗಲಿ ನಲವತ್ತು ವರ್ಷ ಆದ್ಮೇಲೆ ನೀವು ಗಳಿಸಿರ್ತೀರಿ. ಹೆಚ್ಚಾಗಿ ಗಳಿಸುವುದು ನೀವು ನಲವತ್ತು ವರ್ಷ ಆದ್ಮೇಲೆ. ಅದು ವಸುಮತಿ ಯೋಗ. ಯಾರ ಯಾರು ಜಾ ಯಾವ ಯಾರ ಜಾತಕದಲ್ಲಿ ಧರ್ಮಧ್ವಜ ಹಾಗೂ ವಸುಮತಿ ಯೋಗ ಆಗುತ್ತೋ ಅವರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ನಿಮ್ಮ ಮೂರನೇ ಭಾವದ ಫಲ. ನೋಡಿ, ಒಂದನೇ ಭಾವ ಓಕೆ, ಎರಡನೇ ಭಾವ ಓಕೆ, ಮೂರನೇ ಭಾವ ಓಕೆ, ನಾಲ್ಕನೇ ಭಾವ ಓಕೆ, ಐದನೇ ಭಾವದ ಪ್ರಶ್ನೆ. ಐದನೇ ಭಾವ ನೋಡಿ ಇಲ್ಲಿ ಚಂದ್ರ. ಬಹಳ ಕೆಟ್ಟದ್ದೇನಾಗಿದೆ ಅಂದ್ರೆ ಇಲ್ಲಿ ನೀವು ಇವತ್ತು ಬಹಳ ಕೆಟ್ಟದಾಗಿ ಅನುಭವಿಸೋಕೆ ಕಾರಣ ಏನು ಅಂದ್ರೆ, ಚಂದ್ರನ ಮನೆಯಲ್ಲಿ ಶನಿ ಬಂದು ಕೂತಿದ್ದಾನೆ, ಶನಿ ಮನೆಯಲ್ಲಿ ಚಂದ್ರ ಬಂದು ಕೂತಿದ್ದಾನೆ. This is called ಕೆಟ್ಟ ಪರಿವರ್ತನಾ ಯೋಗ. ವಕ್ರಿಯ ಶನಿ, ಅದು ವಿರೋಧಿ ಮನೆಯಲ್ಲಿ ಕೂತಿದ್ದಾನೆ. ಆರನೇ ಮನೆ ಸ್ವಾಮಿ ವಿರೋಧಿ ಮನೆಯಲ್ಲಿ ಕೂತಿದ್ದಾನೆ. ಲಗ್ನೇಶನೇ ಹೋಗಿ ಆರನೇ ಮನೆಯಲ್ಲಿ ಕೂತಿದ್ದಾನೆ. ಅಂದ್ರೆ ಅರ್ಥ ಏನು? ಕೋರ್ಟು, ಕಚೇರಿ, ಜೈಲು ಫಿಕ್ಸ್ ಅಂತ ಅರ್ಥ ಇದೆ. ಹೌದು ನೋಡಿ, ನಿಮ್ಗೆ ಸ್ಟಾರ್ಟ್ ಆಗಿರೋದೇ ಶನಿ ದಶೆ. ತೋರಿಸ್ತೀನಿ ಬನ್ನಿ ಇಲ್ಲಿ ನಿಮಗೆ. ನೋಡಿ ಯಾವಾಗಿಂದ ಸ್ಟಾರ್ಟ್ ಆಗಿದೆ ನೋಡಿ, ಇಲ್ಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದನೇ ನಿಮ್ಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ನಿಮಗೆ ಸ್ಟಾರ್ಟ್ ಆಗಿರೋ ಪ್ರಾಬ್ಲಮ್ ಎರಡ್ ಸಾವಿರದ ಹತ್ತೊಂಬತ್ತರಿಂದನೇ ಸ್ಟಾರ್ಟ್ ಆಗಿದೆ. ಎಸ್ಪೆಷಲಿ ಎಷ್ಟು ಎರಡ್ ಸಾವಿರದ ಶನಿ ಬುಧ ಭುಕ್ತಿ ನಡೀತಾ ಇದೆ. ತೋರಿಸ್ತೀನಿ ಬನ್ನಿ. ಶನಿ ಬುಧ ಭುಕ್ತಿ ನಡೀತಾ ಇದೆ. ಬುಧ ಎಲ್ಲಿದ್ದಾನೆ ಬನ್ನಿ ತೋರಿಸ್ತೀನಿ ನಿಮಗೆ. ಬುಧ ಎಲ್ಲಿದ್ದಾನೆ? ಬುಧ ಯಾರು? ಐದನೇ ಭಾವದ ಸ್ವಾಮಿ. ಅವನು ಹನ್ನೆರಡನೇ ಮನೆಯಲ್ಲಿದ್ದಾನೆ. ಹನ್ನೆರಡನೇ ಮನೆ ವ್ಯಯ, ಜೈಲು, ಹಾಸ್ಪಿಟ್ಲು. ಯಾರ ದಶೆ ನಡೀತಾ ಇದೆ? ಶನಿ ದಶೆ ನಡೀತಾ ಇದೆ. ಶನಿ ದಶೆಯ ಬುಧ ಭುಕ್ತಿಯಲ್ಲಿ ನೀವು ಇವತ್ತು ಜೈಲನ್ನ ಕಂಡ್ರಿ.
ಇವತ್ತು ನೀವು ಜೈಲನ್ನ ಕಾಣಲಿಕ್ಕೆ ಅಥವಾ ನಿಮ್ಮಿಂದ ಕ್ರೈಮ್ ಆಗ ಕಾರಣ ಏನಪ್ಪಾ ಅಂದ್ರೆ ಶನಿ ದಶೆಯಲ್ಲಿ ಬುಧ ಭುಕ್ತಿ ನಡೀತಾ ಇದೆ, ಹಾಗಾಗಿ ನೀವು ತೊಂದರೆ ಈಡಾದ್ರಿ. ಐದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ, ಹ ಒಂದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿದ್ದಾನೆ. ಅದು ಅಲ್ಲದೆ ಶನಿ ಬಂದು ಚಂದ್ರನ ಮನೆಯಲ್ಲಿದ್ದಾನೆ, ಚಂದ್ರ ಬಂದು ಶನಿ ಮನೆಯಲ್ಲಿದ್ದಾನೆ. ಇದನ್ನ ಕೆಟ್ಟ ಪರಿವರ್ತನಾ ಯೋಗ ಅಂತ ಕರಿತೀವಿ. This is a most dangerous ದೋಷ, ಕೆಟ್ಟ ಪರಿವರ್ತನಾ ದೋಷ, ಭಾರಿ ಡೇಂಜರಸ್ ಇದು, ಮೋಸ್ಟ್ ಡೇಂಜರಸ್. ಹೌದು, ಯಾವ ಭುಕ್ತಿ ನಡೀತಾ ಇದೆ? ಅದೇ ಶನಿ ಭುಕ್ತಿ ನಡೀತಾ ಇದೆ, ಬುಧ ಭುಕ್ತಿ ನಡೀತಾ ಇದೆ, ಶನಿ ದಶೆ ನಡೀತಾ ಇದೆ. ಐದನೇ ಮನೆ ಸ್ವಾಮಿ ಅವನು, ಐದನೇ ಮನೆ ಸ್ವಾಮಿ ನಿಮಗೆ ಕೆಟ್ಬಿಟ್ಟಿದ್ದಾನೆ ನೋಡಿ ಇಲ್ಲಿ. ಐದನೇ ಮನೆ ಸ್ವಾಮಿ ಏನೇನ್ ಡೇಂಜರಸ್ ಕೆಲಸ ಮಾಡಿಸ್ತಾ ಇದ್ದಾನೆ ನಿಮ್ಗೆ ಅದನ್ನು ತಿಳ್ಕೊಳ್ಳಿ ಫಸ್ಟು. ನಿಮ್ಗೆ ಪ್ರಾಪರ್ ಎಜುಕೇಶನ್ ಇಲ್ಲ ರೀ ದರ್ಶನ್ ಅವರೇ. ಹೌದು, ದಾಂಪತ್ಯ ಹೇಳ್ಕೊಳ್ಳೋಂಗ್ ಮಾಡಿಲ್ಲ ನೀವು, ಸೆಕ್ಸುವಲ್ ಲೈಫ್ ಅಷ್ಟು ಹೇಳ್ಕೊಳ್ಳೋಷ್ಟು ಎಂಜಾಯ್ ಮಾಡಿಲ್ಲ, ಮಕ್ಕಳ ಭಾಗ್ಯ ಇಲ್ವೇ ಇಲ್ಲ, ಮಕ್ಕಳು ನಿಮ್ಮಿಂದ ದೂರ ಇದ್ದಾರೆ, ಯಾವುದೇ ರೀತಿ ಸ್ವಂತ ಟ್ಯಾಲೆಂಟ್ ಇಲ್ಲ, ಕೆಟ್ಟ ಪಾಪ್ಯುಲಾರಿಟಿಯನ್ನು ಗಳಿಸ್ಕೊಂಡಿದ್ದೀರಿ. ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಹೆಂಡತಿ ಮಕ್ಕಳ ಪ್ರೀತಿ, ತಂದೆ ತಾಯಿ ಪ್ರೀತಿ ಅಷ್ಟು ಹೇಳ್ಕೊಳ್ಳೋಷ್ಟು ನಿಷ್ಕ ನಿಷ್ಮಲವಾಗಿ ಸಿಕ್ಕಿಲ್ಲ. ಹೌದಾ? ಸುಖ ಶಾಂತಿ ಅಷ್ಟು ಹೇಳ್ಕೊಳ್ಳೋಷ್ಟು ಬಂದಿಲ್ಲ ಶನಿ ದಶೆಯಲ್ಲಿ. ಕಷ್ಟಗಳ ಮೇಲೆ ಕಷ್ಟ ಬಂದಿದೆ, ಸಾಧನೆಗೆ ಕೆಟ್ಟ ಸಾಧನೆ ಅಂತ ಮಸಿ ಬೆಳೆದಿದೆ, ಒಳ್ಳೆ ಗುಣಗಳು ಬೆಳೆದಿಲ್ಲ ನಿಮಗೆ. ಪಾಪ್ಯುಲಾರಿಟಿ, ಕೆಟ್ಟ ಪಾಪ್ಯುಲಾರಿಟಿಯನ್ನು ತಗೊಂಡ್ರಿ, ಈಗ ಪಬ್ಲಿಕ್ ಇಮೇಜ್ ಅಲ್ಲಿ ಹೆಸರು ಕೆಡಿಸ್ಕೊಂಡ್ರಿ. ಇವೆಲ್ಲವೂ ಐದನೇ ಭಾವದ ಸ್ವಾಮಿ ಹನ್ನೆರಡನೇ ಭಾವಕ್ಕೆ ಬಂದಾಗ ಇವೆಲ್ಲ ಆಗುವ ಲಕ್ಷಣಗಳು ನೋಡಿ. ಆರನೇ ನೋಡಿ, ಆರನೇ ಭಾವದಲ್ಲಿ ಶನಿ ಬರಬಾರ್ದು. ಕಷ್ಟಗಳಿಗೆ ಈಡಾಗ್ತೀರಿ, ಸಾಲಗಳಿಗೆ ಈಡಾಗ್ತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲ್ಲ ವಕೀಲರುಗಳ ತೊಂದರೆ ಆಗುತ್ತೆ, ತಂದೆ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ. ಅದು ಅಲ್ಲದೆ ಕೆಟ್ಟ ಘಟನೆಗಳು ನಿಮ್ ಜೊತೆ ನಡೆಯುತ್ತೆ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯನೂ ಇದೆ, ರೋಗದಿಂದ ಜೀವಕ್ಕೆ ಅಪಾಯ ಇದೆ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಇದೆ, ಅತ್ತೆ ಮನೆಯಿಂದ ನಿಮಗೆ ವಿರೋಧ ಇದೆ, ಹಾಗೂ ಜೈಲು ಮತ್ತು ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬಂದಿದೆ. ಈಗ ಆಲ್ರೆಡಿ ಬಂದಿದೆ ಸರ್ ನಿಮಗೆ. ಶನಿ ಆರನೆಯ ಮನೆಯಲ್ಲಿ ವಿಷದೋಷ ಜನರೇಟ್ ಮಾಡೋದಲ್ದೇನೆ ಬಹಳ ದೊಡ್ಡ ಕೆಟ್ಟ ಪರಿವರ್ತನೆ ಇದೆ. ಆಮೇಲೆ ವಿಷದೋಷನೂ ಹೋದಿದು.
ಏನಿದು ವಿಷದೋಷನೇ ಹೌದು. ಶನಿ ಮನೆಯಲ್ಲಿ ಚಂದ್ರ, ಚಂದ್ರ ಮನೆಯಲ್ಲಿ ಶನಿ ವಿಷ. ಮನಸ್ಸಿನಲ್ಲಾದರೂ ವಿಷ ಇರುತ್ತೆ, ದೇಹದಲ್ಲಾದರೂ ವಿಷ ಇರುತ್ತೆ. ಅದೇ ರೀತಿಯಾಗಿದೆ ನಿಮಗೀಗ. ಶನಿ ನಿಮ್ಮನ್ನ ಬಹಳ ಕಾಡ್ತಾನೆ, ಇದು ಮಾತ್ರ ಕರೆ. ಎರಡು ಸಾವಿರದ ಮೂವತ್ತೆರಡರವರೆಗೂ ನಿಮ್ಮ ಪ್ರಾಣ ತಿಂದ್ಬಿಡ್ತಾನೆ ಅವನು. ಇದೊಂದೇ ಕೇಸಲ್ಲ, ಮುಂದೆ ಇನ್ನೊಂದು ಕೇಸ್ ಆದ್ರೂ ಆಶ್ಚರ್ಯ ಪಡುವಂಗಿಲ್ಲ, ಮತ್ತೆ ಜೈಲಿಗೆ ಹೋದ್ರೂ ಆಶ್ಚರ್ಯ ಪಡುವಂಗಿಲ್ಲ. ಹೌದು, ಆಲ್ರೆಡಿ ಜೈಲು ಅನುಭವಿಸಿದ್ರ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನುಭವಿಸಿದ್ರ ಹೆಂಡತಿ ಹೊಡೆದು, ಮತ್ತೆ ಈ ಜೈಲು. ಇದು ವಿಷದೋಷ. ಮಾ ಮನಸ್ಸಿನಲ್ಲಿ ವಿಷ ತುಂಬಿಕೊಳ್ಳುತ್ತೆ, ಇಲ್ಲ ದೇಹದಲ್ಲಿ ವಿಷ ತುಂಬಿಕೊಳ್ಳುತ್ತೆ ಅಂತ ಅರ್ಥ ಇದು. ಒಂದಿಲ್ಲ ಒಂದು ವಿಪರೀತ ಅನಾರೋಗ್ಯಕ್ಕೆ ಈಡಾಗೆ ಆಗ್ತೀರ ನೀವು, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಕೆಟ್ಟ ಪರಿವರ್ತನಾ ಯೋಗ ಒಳ್ಳೆಯದಲ್ಲ ರೀ, ದಯವಿಟ್ಟು ಶಾಂತಿ ಮಾಡ್ಕೊಳ್ಳಿ, ದಯವಿಟ್ಟು ಶಾಂತಿ ಮಾಡ್ಕೊಳ್ಳಿ. ಇಲ್ಲ ಅನ್ನೆಸೆಸರಿ ತೊಂದರೆಗೆ ಆಗ್ತೀರ ನೀವು. ಇವತ್ತು ನಿಮ್ಮನ್ನ ಈ ಪರಿಸ್ಥಿತಿಗೆ ಅಡ್ಡ ಕಾರಣ ಈ ಕೆಟ್ಟ ಪರಿವರ್ತನಾ ಯೋಗ. ಇವತ್ತು ಈ ಪರಿಸ್ಥಿತಿಗೆ ಕೆಟ್ಟ ಪರಿವರ್ತನಾ ಯೋಗ, ಐದನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಬಂದಿದ್ದಕ್ಕೆ ಮತ್ತು ವಿಷಯೋಗ ನಿಮ್ಮ ಜಾತಕದಲ್ಲಿ ಇರೋದ್ರಿಂದ ಇವೆಲ್ಲ ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆದಿದೆ. ಕುಜ ಉಚ್ಚ ಇದ್ದಾನೆ, ಚಿಂತೆ ಇಲ್ಲ, ನಿಮ್ಮ ದೇಹ ಮೈಕಟ್ಟು ಕೊಟ್ಟಿದ್ದಾನೆ. ಬಟ್ ಐದನೇ ಮನೆಯ ಬುಧ ಏನಿದಲ್ಲ, he will damage you. ಅದು ಅಲ್ಲದೆ ಚಂದ್ರನು ಡ್ಯಾಮೇಜ್ ಮಾಡ್ತಾನೆ. ರಾಹುಂದೇನು ಚಿಂತೆ ಇಲ್ಲ, he will act as a Rahu, no problem. ಒಂಬತ್ತನೇ ಭಾವದ ಫಲವನ್ನು ನಾನು ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ. ಈಗ Rahu is acting very well, no doubt, Rahu okay. But ಯಾರೂ ಕಾಡ್ತಾ ಇಲ್ಲ ಸರ್ ನಿಮಗೆ, ನೀವು ಕಾಡ್ತಾ ಇರೋದು ಇಷ್ಟೇ ನಿಮಗೆ. ಯಾರು ಗೊತ್ತಾ? ಚಂದ್ರ, ಶನಿ, ಬುಧ, ಈ ಮೂರು ಗ್ರಹಗಳು ಕಾಡ್ತಾ ಇದ್ದಾವೆ, ಪ್ಲಸ್ ಕುಜಾನು ಕಾಡ್ತಾ ಇದ್ದಾನೆ ನೋಡಿ. ಇದನ್ನು ಮಾಂಗಲ್ಯ ದೋಷ ಅಂತೀವಿ ನಾವು. ಇದಕ್ಕೆ ಏನಂತೀವಿ? ಮಾಂಗಲ್ಯ ದೋಷ ಅಂತ ಕರಿತೀವಿ. ಆಲ್ರೆಡಿ ಒಂದು ಮದುವೆ ಮುರಿದು ಬಿತ್ತು, I don't think so ಎರಡನೇದ್ದು ಕ್ಲಿಕ್ ಆಗುತ್ತೆ ಅಂತೇಳಿ. ಯಾಕಂದ್ರೆ ಅವಳಿಂದ ಇಷ್ಟೆಲ್ಲ ಆಗಿದ್ದು ಅಂತ ಅವಳನ್ನು ನೀವು ದೂರ ಮಾಡೇ ಮಾಡ್ತೀರಾ. ಮಾಂಗಲ್ಯ ದೋಷ ನೋಡಿ, ಮದುವೆ ಮುರಿದು ಬಿತ್ತು, ಮಗ ಮಗ ಹೆಂಡತಿ ಒಂದ್ ಕಡೆ ಆದ್ರು, ಮತ್ತೊಂದು ಮದುವೆ ಆದ್ರಿ ಅದು ಸಕ್ಸಸ್ ಆಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ. ಅವೆಲ್ಲ ಪ್ರಾಬ್ಲಮ್ ಆಗ್ಬಾರ್ದಂದ್ರೆ ದಯವಿಟ್ಟು ನಾನು ಹೇಳೋದನ್ನ, ಮಾಂಗಲ್ಯ ದೋಷ ಇದೆ ನೋಡಿ ಹನ್ನೆರಡನೇ ಮನೆಯಲ್ಲಿ ನೋಡಿ. ನಿಮ್ಮ ಕಾರಣ ಇವೆ, ಇದೇನಿದೆಯಲ್ಲ ಇಡೀ ಜೀವನ ಹಾಳು ಮಾಡಿದೆ ನಿಮ್ದು. ಹೌದು, ನೀವು ಶಾಂತಿ ಮಾಡಿಸ್ಕೋಬೇಕಂದ್ರೆ ನಾಗ ಪ್ರತಿಷ್ಠಾಪನೆ ಮಾಡಿಸ್ಕೊಳ್ಳಿ ಫಸ್ಟ್ ಒಂದೇದು. ಅದಾದ್ಮೇಲೆ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಶನಿ ಶಾಂತಿ, ಚಂದ್ರ ಶಾಂತಿ, ಬುಧ ಶಾಂತಿ, ಹಾಗೂ ಕುಜ ಶಾಂತಿ, ಈ ನಾಲ್ಕು ಗ್ರಹಗಳ ಶಾಂತಿ ಆಗಬೇಕು. ಭಾರಿ ಕೆಟ್ಟ ಯೋಗ ಇದೆ ರೀ, ಬಹಳ ಕೆಟ್ಟ ಯೋಗ ಇದೆ. ನೋಡಿ, ಬುಧ ಬಂದು ಎಲ್ಲಿ ಕೂತಿದ್ದಾನೆ? ಹನ್ನೆರಡನೇ ಮನೆಯಲ್ಲಿ ಅಲ್ವಾ? ನವಮಾಸದಲ್ಲಿ ತೋರಿಸ್ತೀನಿ ಬನ್ನಿ ಇಲ್ಲಿ ನೋಡಿ. ನವಮಾಸದಲ್ಲಿ ನೋಡಿ, ಐದನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿ ಇದ್ದಾನೆ, ಒಂದನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ ಇದ್ದಾನೆ. ಬಟ್ ಏಳನೇ ಮನೆ ಸ್ವಾಮಿ ನೀಚ ಕೇತುವಿನ ಜೊತೆಗೆ ಇದ್ದಾನೆ. ನೀಚ ಕೇತು ಇವನು, ಅದು ಆರನೇ ಮನೆಗೆ ಬಂದಿದ್ದಾನೆ. ಅಂದ್ರೆ ಅರ್ಥ ಹೆಣ್ಣಿನಿಂದ ನಿಮ್ಗೆ ತೊಂದರೆ ಇದೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ದಾಂಪತ್ಯ ಹೇಳುವ ಅಷ್ಟು ಬುಧ ಆರನೇ ಮನೆಗೆ ಬಂದು ನೀಚ ಕೇತುವಿನ ಯುತಿ ಆದ್ರೆ ಕಷ್ಟ ದರ್ಶನ ದರ್ಶನ್ ಅವರೇ, ಬಹಳ ಕಷ್ಟ. ನೋಡಿ, ಸ್ವಗ್ರಹ ಶುಕ್ರ ನೋಡಿ, ಕೆಲಸದ ವಿಚಾರವಾಗಿ gajkesari yoga ಇದೆ ನಿಮ್ದು. ಇದು ಬರೀ ನಾನು gajkesari yoga ಇದೆ ನೋಡಿ ಇಲ್ಲಿ. ಒಂದನೇ ಮನೆಯಲ್ಲಿ ಚಂದ್ರ, ಹತ್ತನೇ ಮನೆಯಲ್ಲಿ ನೀಚಭಂಗ ಗುರು ಪ್ಲಸ್ ಕುಜ ರುಚಕ ಮಹಾಪುರುಷ ರಾಜಯೋಗ. ಹಾಗಾಗಿ ಕೆಲಸದಲ್ಲಿ ನೀವು ಬಹಳ ನಿಮ್ಮ ಸಿನಿಮಾ ಹಿಟ್ ಆಗ ಕಾರಣ gajkesari yoga, ಎದರಲ್ಲಿ ದಶಾಂಶದಲ್ಲಿ, ಆಮೇಲೆ ರುಚಕ ಮಹಾಪುರುಷ ರಾಜಯೋಗ ದಶಾಂಶದಲ್ಲಿ. ಹಾಗಾಗಿ ನೀವು ನೀವು ಮಾಡುವಂಥ ಸಿನಿಮಾಗಳು ಹಿಟ್ ಆಗ್ತವೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತವೆ. ಆದರೆ ಶನಿ, ಚಂದ್ರ, ಬುಧ, ಕುಜ ಈ ನಾಲ್ಕು ಗ್ರಹಗಳಿಂದ ನೀವು ಸಂಪೂರ್ಣವಾಗಿ ಬಹಳ ತೊಂದರೆಗೀಡಾಗ್ತೀರಿ. ನೋಡಿ, ಶನಿ ದಶೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಎರಡ್ ಸಾವಿರದ ಮೂವತ್ತೆಂಟರವರೆಗೂ ಐತಿ ನೋಡಿ. ಇದು ಕ್ರೂಷಿಯಲ್ ಟೈಮ್ ನಿಮ್ಗೆ ಆಕ್ಚುಲಿ. ನೋಡಿ, ಆರನೇ ಮನೆಯಲ್ಲಿದ್ದಾನೆ ಅವನು, ಕೆಟ್ಟ ಪರಿವರ್ತನಾ ರಾಜಯೋಗ ಆಗಿದೆ. ಈಗ ಸದ್ಯ ಬುಧ ದಶೆಯಲ್ಲಿದ್ರಿ, ಬುಧ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಜೈಲು, ಹಾಸ್ಪಿಟ್ಲು ಹನ್ನೆರಡನೇ ಭಾವ ಅಂದ್ರೆ. ಆರನೇ ಮನೆಯ ಶನಿ ದಶೆಯಲ್ಲಿ ಹನ್ನೆರಡನೇ ಮನೆಯ ಬುಧ ಭುಕ್ತಿ ನಡೀತಾ ಇದೆ. ಹಾಗಾಗಿ ತೊಂದರೆಗೀಡಾಗಿದ್ದೀರಾ. ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಜನವರಿವರೆಗೂ ಯಾವುದೇ ರೀತಿ ಬೇಲ್ ಸಿಗ್ಲಿಕ್ಕಿಲ್ಲ ನನ್ನ ಪ್ರಕಾರ. ಹೌದು. ಸೊ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಒಂದನೇದು, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ ಎರಡು ಮೂರನೇದು. ನಾಲ್ಕನೇದು ಬಂದ್ಬಿಟ್ಟು ಚಂದ್ರ ಚಂದ್ರ ಕುಜ, ಬುಧ ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ, ಆ ತಾಯಿ ಸರ್ವಮಂಗಲ ನಿಮ್ಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.